ಗುಡ್ಡದ ಶ್ರೀ ಮುರುಘಾಮಠದ ಪರಮಭಕ್ತರಾಗಿರ್ತಕ್ಕಂಥ ಶ್ರೀ ಸಂಗಪ್ಪಣ್ಣ ಮುರುಡಿಯವರ ಚಿರಂಜೀವಿಯಾಗಿರ್ತಕ್ಕಂಥ ಶಿವರಾಜ್ ಕುಮಾರ್ ಮುರುಡಿಯವರ ಎಸ್ ಎಸ್ ಮುರುಡಿಯವರ ಈ ಸಾರಿ ಸೆಂಟರ್ದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮಗೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ದಯಪಾಲಿಸಿರ್ತಕ್ಕಂಥ ಆತ್ಮೀಯ ಪರಮ ಪೂಜ್ಯರಾಗಿರ್ತಕ್ಕಂಥ ಕೂಡಲ ಸಂಗಮದ ಪರಮ ಪೂಜ್ಯಪಾದರಾದ ಬಸವಜಯ ಮೃತ್ಯುಂಜಯ ಶ್ರೀಗಳಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರೇ, ನಮ್ಮ ನಾಡಿನ ಪ್ರಖ್ಯಾತ ಚಲನಚಿತ್ರ ಕಲಾವಿದರೇ, ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಯಾವತ್ತೂ ಶರಣ ತಂದೆ ತಾಯಿಗಳೇ, ಮುರುಡಿ ಪರಿವಾರದ ಯಾವತ್ತು ಪರಮ ಬಂಧುಗಳೇ, ನಿಮ್ಮೆಲ್ಲರಿಗೂ ಅಂತರಾತ್ಮಕ ಶರಣ ಶರಣಾರ್ಥಿಗಳು. ಈಗಾಗಲೇ ಪೂಜ್ಯಪಾದರಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಶ್ರೀಗಳ ಅರ್ಪಣೆ ಮಾಡಿದಂತೆ ಬೆಂಗಳೂರು ಮಹಾನಗರ, ಬೆಳಗಾವಿ ಮಹಾನಗರ ಮತ್ತು ಮಸ್ಕಿಯಲ್ಲಿ 3 ಅಂಗಡಿಗಳನ್ನು ಮಾಡಿದ್ದಾರೆ. ಈ ಹುಡುಗ ಶಿವರಾಜ್ ಕುಮಾರ್ ಹುಡುಗ ಗುಳೇದಗುಡ್ಡ ಮುರುಘಾಮಠದ ಅಂಗಳದೊಳಗ ಗೋಲಿ ಆಡಿದಂತ ಹುಡುಗ ಇವತ್ತಿಷ್ಟು ಉನ್ನತ ಮಟ್ಟಕ್ಕೆ ಬೆಳೆದಾನ ಅಂತ ಕೇಳಿದ್ರೆ ನೀಲಕಂಠ ಆಚಾರ್ಯ ನಮ್ಮ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಕರೆಬಾಯಿ ಸ್ವಾಮಿಗಳು ಅಂತಿದ್ರು ಅವರಿಗೆ. ಶ್ರೀಮಠದ ಪರಮ ಬಂಧುಗಳು, ಪರಮ ಶಿಷ್ಯರವರು ನಮ್ಮ ಮುರುಡಿ ಪರಿವಾರ. ಗೋಲಿ ಗುಂಡ ಆಡಿರ್ತಕ್ಕಂಥ ಹುಡುಗ, ನಾನು ಉತ್ತರಾಧಿಕಾರಿಯಾಗಿ ಆ ಮಠಕ್ಕೆ ಬಂದಾಗ ಈ ಹುಡುಗ ನನ್ನ ನೋಡಿ ಓಡಿ ಹೋಗಿದ್ದ. ಅಂತ ಹುಡುಗ ಇವತ್ತು ಈ ಉನ್ನತ ಮಟ್ಟಕ್ಕೆ ಬೆಳೆದಾರಂದ್ರ ಚಪ್ಪಾಳೆ ತಟ್ಟದ್ರ ಮೂಲಕ ಅಭಿನಂದಿಸಬೇಕು. ಶಿಷ್ಯ ಬೆಳೆದ್ರ ಗುರುವಿಗೆ ಸಂತೋಷ ಆಗ್ತದಂತ, ಮಗ ಬೆಳೆದ್ರ ತಂದೆಗೆ ಸಂತೋಷ ಆಗ್ತದಂತ. ಬಟ್ಟೆ ಅಂಗಡಿ ಇಟ್ಟಿದ್ದಾನ, ಬಟ್ಟೆ ಬಹಳ ಚೆನ್ನಾಗಿರ್ಬೇಕು. ಡ್ರೆಸ್ ಚೆನ್ನಾಗಿದ್ರೆ ಅಡ್ರೆಸ್ ಚೆನ್ನಾಗಿ ಬರ್ತದೆ. ನಮಗೆಲ್ಲರ ಡ್ರೆಸ್ ಚೆನ್ನಾಗಿರ್ಬೇಕು. ನಮ್ಮ ಡ್ರೆಸ್ ನಾವು ಏನಂತಕ್ಕಂಥದ್ದು ಹೇಳ್ತದೆ. ಬಟ್ಟೆ ಆಧ್ಯಾತ್ಮಿಕ ಲೋಕದಲ್ಲಿ ಬಟ್ಟೆ ಅಂದ್ರೆ ದಾರಿ ಚೆನ್ನಾಗಿರ್ಬೇಕು. ಬಟ್ಟೆ ಅಂದ್ರೆ ದಾರಿ. ಲೌಕಿಕದಲ್ಲಿ ಈ ಬಟ್ಟೆ 5 ವಕಾರಗಳು ಚೆನ್ನಾಗಿರ್ಬೇಕು ಬದುಕಿನೊಳಗ, ಮನುಷ್ಯನ ಬದುಕಿನೊಳಗ. ಬಡತನ ಮುಖ್ಯ ಅಲ್ಲ, ಶ್ರೀಮಂತಿಕೆ ಮುಖ್ಯ ಅಲ್ಲ. 5 ವಕಾರಗಳು: ವಿದ್ಯೆಯ ವಪುಷ ವಾಚ ವಸ್ತ್ರೇಣ ವಿಭವೇನ ಚ ಅಂತ ಹೇಳ್ತಾರ ಭರ್ತೃಹರಿ ಕವಿ. 5 ವಕಾರಗಳು. ವಿದ್ಯೆ ಇರಬೇಕು ವಕಾರ, ವಪುಷ ದಷ್ಟಪುಷ್ಟ ಆಗಿರ್ಬೇಕು, ಅದ್ದರಿದ್ದಂಗ ದಷ್ಟಪುಷ್ಟ ಆಗಿರ್ಬೇಕು. ಬಲಿಷ್ಠವಾಗಿರ್ತಕ್ಕಂಥ ದೇಹದೊಳಗೆ ಬಲಿಷ್ಠವಾಗಿರ್ತಕ್ಕಂಥ ಸದೃಢವಾಗಿರ್ತಕ್ಕಂಥ ಮನಸ್ಸಿರ್ತದೆ. ವಿದ್ಯೆಯ ವಪುಷ ವಾಚ, ಏನಿ ಬಂದರೆ ಹದಳ ಬಿದ್ದರೆ ಕುಳ್ಳಿರಂದರೆ ನೆಲೆ ಕೊಳ್ಳಿ ಹೋಗುವುದೇ ಶರಣು ಶರಣಾರ್ಥಿ ಎನ್ನುವಂಥ ಸೌಜನ್ಯ ಭಾವದ ವಿನಯದ ಮಾತುಗಳಿರ್ಬೇಕು. ವಾಚ ಚೆನ್ನಾಗಿ, ವಾಣಿ ಚೆನ್ನಾಗಿರ್ಬೇಕು. ವಿದ್ಯೆಯ ವಪುಷ ವಾಚ ವಸ್ತ್ರೇಣ ಹರಿದದ್ದೇ ಇರಬೇಕ, ಸ್ವಚ್ಛ ಇರಬೇಕಂತದ್ದು.
ವಸ್ತ್ರೇಣ ವಿಭವೇನ ಚ, ತಕ್ಕ ಮಟ್ಟಿಗೆ ಸಂಪತ್ತಿರಬೇಕು. ಒಳಗೊಂದು ಜೇಬಿದಾಗ ಒಂದು ಕಿಶದ ಒಂದು 10 ರೂಪಾಯಿ ಇರಬೇಕು, ಆಪದ್ದನ ಅಂತೇಳಿ. ಈ ನಿಟ್ಟಿನೊಳಗ ನಮ್ಮ ಸಂಗಪ್ಪಣ್ಣ ಮುರುಡಿಯವರ ಚಿರಂಜೀವಿ ಆಗಿರ್ತಕ್ಕಂಥ ಶಿವರಾಜ್ ಕುಮಾರ್ ಅವರು, ಅವರೊಬ್ಬರೇ ಬೆಳೆದಿಲ್ಲ. ಬೆಂಗಳೂರಲ್ಲಿ, ಬೆಳಗಾವದಲ್ಲಿ, ಮಸ್ಕಿ ಗ್ರಾಮದಲ್ಲಿ ಎಷ್ಟು ಜನರಿಗೆ ಅನ್ನದಾತರಾಗಿದ್ದಾರೆ ನೋಡೋರಲ್ಲ, ಕೆಲಸ ಮಾಡೋರು ಅನ್ನದಾತರಾಗಿದ್ದಾರೆ ಅವರು. ಅದಕ್ಕೆ ಪರಮಪೂಜ್ಯ ನೀಲಕಂಠದೇವರ ಆಶೀರ್ವಾದ ಅವರ ಮನೆತನದ ಮೇಲೆ, ಮುರುಡಿ ಪರಿವಾರದ ಮನೆತನ ಸದಾಕಾಲ ಇದೆ. ನೀವೆಲ್ಲ ಹಾಗಾಗಬಹುದು, ಅವರಂಗ ಆಗಬಹುದು. ಆದ್ರೆ ನಮ್ಮದು ಒಂದು ದುರ್ದೈವ ಏನಂತ ಕೇಳಿದ್ರೆ, ಬಹಳಷ್ಟು ಜನ ಕಟ್ಟಿ ಮೇಲೆ ಕುಂತು ಮಾತಾಡೋರು ಬಹಳ ಜನ ಇದ್ದೀವಿ ನಾವು. ಮಾತು ಮಾತಾಡಬಾರದು ನಾವೆಲ್ಲ, ನಮ್ಮ ಸಾಧನೆ ಮಾತನಾಡಬೇಕು. ಆ ನಿಟ್ಟಿನೊಳಗ ಶಿವರಾಜ್ ಕುಮಾರ್ ಅವರ ಸಾಧನೆ ಮಾತನಾಡಿದೆ. ಹೆಚ್ಚು ಮಾತನಾಡ ಆಡವನೇ ಅಲ್ಲ ಅವ. ಅವ್ನಿಗೆ ನೋಡಿದ್ರೆ ನೋಡಿ ಹೆಂಗ ಅನಿಸುತ್ತೆ, ಶಿವರಾಜ್ ಕುಮಾರ್ ಮಾತಾಡಂಗೇ ಇಲ್ಲ, ಕೆಲಸ ಮಾಡ್ತಾನೆ. ಯಾವ ಮಾತಾಡ್ತಾನ ಅವನ ಕೆಲಸ ಕಮ್ಮಿ ಮಾಡ್ತಾನೆ. ಅದಕ್ಕೆ ಅಂತಹ ಒಂದು ಸುಂದರವಾಗಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯ ಬಟ್ಟೆಯನ್ನ, ಬಹಳಷ್ಟು ಅಂದಚಂದವಾಗಿರ್ತಕ್ಕಂತಹ ಬಟ್ಟೆಯನ್ನ, ಇವತ್ತೊಂದು ಬಟ್ಟೆ ಅಂಗಡಿಯನ್ನ ಪರಮ ಪೂಜ್ಯರ ಹಾಗೂ ನಮ್ಮ ನಾಡಿನ ಅನಂತ ಕಲಾವಿದರ ಒಂದು ನೇತೃತ್ವದಲ್ಲಿ ಅಂಗಡಿಯನ್ನು ಓಪನಿಂಗ್ ಮಾಡಿದಾರ. ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ. ನೋಡಿ, ನಾಡಿನ ಕಲಾವಿದರನ್ನ ಕರೆಸ್ಯಾರ ಅವರು. ಒಬ್ಬ MLA ಹೋದ್ರೆ ಮತ್ತೊಬ್ಬ MLA ಬರಬಹುದು, ಒಬ್ಬ MLA ಹೋದ್ರೆ ಮತ್ತೊಬ್ಬ MLA ಬರ್ತಾನೆ, ಒಬ್ಬ ಮಠಾಧೀಶರನ್ನ ಹೋದ್ರೆ ಮತ್ತೊಬ್ಬ ಉತ್ತರಾಧಿಕಾರಿ ಅದಾನ. ಆದ್ರೆ ಒಬ್ಬ ಒಳ್ಳೆ ಸುಂದರವಾಗಿರ್ತಕ್ಕಂಥ ಕಲಾವಿದರು ಹೋದ್ರಂದ್ರ ಅಂಥ ಕಲಾವಿದರೇ ಬರ್ತಾರ, ನಿಲ್ಲದು ನೋ ಗ್ಯಾರಂಟಿ ಅಂತ ಹೇಳ್ತಾರೆ ಅನುಭವ. ಸುಂದರವಾಗಿರ್ತಕ್ಕಂಥ ಒಳ್ಳೆ ನಮ್ಮ ನಾಡಿನ ಕಲಾ ಸಂಪತ್ತು. ನಮ್ಮ ನಾಡಿನ ಸಂಪತ್ತು ಅಂದ್ರೆ ಏನು? ಸಂಪತ್ತು ಅಂದ್ರೆ ಬರೀ ದುಡ್ಡಲ್ಲ, ಬಂಗಾರ ಅಲ್ಲ. ಸಾಹಿತಿಗಳು, ಕಲಾವಿದರು ನಮ್ಮ ನಾಡಿನ ಸಂಪತ್ತು. ಅಂಥ ಕಲಾವಿದರನ್ನ ಕರ್ಕೊಂಡು ಬಂದು ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸೋದ್ರ ಮೂಲಕ ಒಳ್ಳೆಯ ಬಟ್ಟೆ ಅಂಗಡಿಯನ್ನು ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಇವತ್ತೊಂದು ದಿವಸ ಉದ್ಘಾಟನೆ ಆಗಿದೆ. ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ. ಪರಮ ಪೂಜ್ಯರು ಹೇಳಿದಂತೆ ಬಿಜಾಪುರದಲ್ಲಿ ಕೂಡ ಅಂಗಡಿ ಬೆಳೀಲಿ ಅನ್ನುವಂಥ ಆಶೀರ್ವಚನದ ಪರವಾದ ಸಂದೇಶವನ್ನು ನೀಡುತ್ತಾ ಎರಡು ಮಾತಲ್ಲಿ ವಿರಾಮ ಮಾಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ.
ಎಲ್ಲಾರು ನಿಮ್ಮ ಪ್ರೋತ್ಸಾಹ ಈಗ ಇರಲಿ ನಮ್ಮ ಮೇಲೆ, ನಿಮ್ಮ ಆಶೀರ್ವಾದ ಇರಲಿ. ಧನ್ಯವಾದಗಳು.